ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಈ ಕಡೆ ಎಂಡ್ ಕ್ಯಾಪ್ ಹಾಕ್ಕೊಂಡೆ, ಆಮೇಲೆ ಈ ಕಡೆ ಒಂದು ವಾಲ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಮಗೆ ಮೇಯ್ನ್ ಬರೋಂಥದಿಂದ ಕನೆಕ್ಟ್ ಮಾಡ್ಕೊಬಿಡೋಣ. ಸೊ ನೋಡಿ, ಇಲ್ಲಿದ್ದಾಯಿತು. ಇಲ್ಲಿಂದ ಇವಾಗ ಒಂದು ರ್ಯಾಟ ಪೈಪ್ ಹಾಕ್ಕೊಂಡು ಸೀದಾ ಹಿಂಗೆ ಉದ್ದಕ್ಕೆ ಹೋಗೋಂಥದ್ದು.
ನಮಸ್ಕಾರ ಎಲ್ಲರಿಗೂ, ನಮ್ಮ DrKrushika YouTube channel ವೀಕ್ಷಕರಿಗೆ. ಸೊ ತುಂಬ ದಿವಸ ಆಗಿತ್ತು ವೀಡಿಯೋಸ್ ಬರೋದಲ್ಲೇ, ಅದಕ್ಕೆ ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಪರ್ಸ್ನಲ್ ಇಶ್ಯೂಸ್ ಇತ್ತು, ಪರ್ಸ್ನಲ್ ಕೆಲಸಗಳಿತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ. ಸೊ ಇವತ್ತೊಂದು ಹೊಸ ವೀಡಿಯೋ ತರ್ತಾ ಇದೀವಿ. ವೀಡಿಯೋ ಏನು ಅಂದರೆ, ಅಡಿಕೆದು ಪ್ಲಾಂಟೇಷನ್ ಇದೆ ಸ್ವಲ್ಪ, ಅದಕ್ಕೆ drip irrigation ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀವಿ. ಅಂದರೆ ಸ್ಟಾರ್ಟಿಂಗಿಂದ ಹಿಡಿದು ನಿಮಗೆ ಬಾಟಮ್ ಲೈನಲ್ಲಿ ಹಾಕೋದು ಆಗಲಿ, drip ಪೈಪ್ ಎಳೆಯೋದಾಗಲಿ, ಅಸೆಂಬ್ಲಿ ಜೋಡಿಸೋದಾಗಲಿ, ಯಾವ ಥರ ಪರ್ಟಿಕ್ಯುಲರ್ ಹೇಗೆ ಹೇಗೆ ಮಾಡೋದು drip irrigation ಅಂತ ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ತುಂಬ ಜನ ಕೇಳ್ತಾ ಇದ್ರಿ drip ಬಗ್ಗೆ ತೋರಿಸ್ಕೊಡಿ ತೋರಿಸ್ಕೊಡಿ ಅಂತ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀವಿ. ಇನ್ನೂ ಯಾರೋ ನಮ್ಮ DrKrushika YouTube channel ವೀಕ್ಷ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಶುರು ಮಾಡೋಣ.
ಡ್ರಿಪ್ಪಿಗೆ ಏನೇನು ಬೇಕು ಐಟಮ್ಗಳು ಅಂತ ಹೇಳಿ ನಾನು ಇವಾಗ ತೋರಿಸ್ತೀನಿ. ಅಲ್ಲಿ ನೀವು ಅಲ್ಲಿ ನೋಡ್ಬೋದು. ನೋಡಿ, ನನ್ನ ಹತ್ರ ಇರೋದಂಥದ್ದು ಒಂದು ಈ ಥರದ್ದವು ಬಾಟಮ್ಗಳು ಬೇಕು. ಆಮೇಲೆ ವಾಲ್ಗಳು, ಇದೆಲ್ಲ ಟ್ವೆಂಟಿ ಎಮ್ ಎಮ್ದು ವಾಲು ಆಯಿತಾ. ಇದು ಟ್ವೆಂಟಿ ಎಮ್ ಎಮ್ದು ವಾಲು ಮತ್ತು ಇದು ಬೇಕಾಗುತ್ತೆ ಅನ್ನೋಂಥ ಜಾಯಿಂಟ್ಗಳು. ಇನ್ನೂ ತುಂಬ ಐಟಮ್ಗಳಿದ್ದಾವೆ. ಸೊ ಇವೆಲ್ಲನೂ ಫಿಟ್ಟಿಂಗ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಯಾವುದಕ್ಕೆ ಏನೇನು ಹೆಂಗೆ ಹೆಂಗೆ ಜೋಡಿಸ್ಬೇಕಂತ ಹೇಳ್ತಾ ಹೋಗ್ತೀನಿ. ಆಮೇಲೆ ಇದು ಫೈವ್ ಎಮ್ ಎಮ್ದು tube, five M M tube. ಇದು ಒಂದು ಒಂದು ಬಂಡ್ಲು. ನನ್ನ ಹತ್ರ ಎರಡು ಬಂಡ್ಲು ಇದ್ದಾವೆ. ಸೊ ಎರಡು ಬಂಡ್ಲು ಸಾಕಾಗುತ್ತೇನೋ ಅಂತ ಅನ್ಕೊತೀನಿ. ಈ ಫ್ಲ್ಯಾಟ್ ಬಂದು ಬರೋದು ಅರ್ಧ ಎಕರೆ ಇದೆ ಮಾತ್ರ. ಅರ್ಧ ಎಕರೆಗೆ ಏನಿಲ್ಲ ಅಂತಂದ್ರೂ ಎರಡು ಟ್ಯೂಬ್ ಸಾಕಾಗುತ್ತೆ ಅನ್ಕೊತೀನಿ. ಮತ್ತು ಮೂರು ಬಂಡ್ಲು ನಾನು ರೋಲ್ ತೊಗೊಂಬಂದಿದ್ದೀನಿ, ರ್ಯಾಟಲ್ ಪೈಪು. ಸೊ ಇಷ್ಟು drip ಇರಿಗೇಷನ್ಗೆ ಬೇಕಾಗಿರೋಂಥದ್ದು. ಅದನ್ನು ಯಾವ ರೀತಿ ಫಿಟ್ಟಿಂಗ್ ಮಾಡೋದು ಅಂತೇಳಿ ನಿಮಗೆ ಆ ಆ ತುದಿಯಿಂದ ತೋರಿಸ್ಕೊಂಬರ್ತೀನಿ. ಸೊ ಅದೇ ನಮಗೆ ಫಸ್ಟ್ ಪಾಯಿಂಟು. ಅಲ್ಲಿಂದ ಬಂದು ಸೊ ಈ ಕಡೆಗೆ ಎಂಡು. ನೋಡಿ, ಇದೇ ನಮಗೆ ಫಸ್ಟ್ ಪಾಯಿಂಟು. ಸೊ ಇಲ್ಲಿಂದ ನಾನು ಮಾಡ್ಕೊಂಡು ಹೋಗ್ಬೇಕು ಇವಾಗ. ಸೊ ಇದೊಂದು ಬಾಟಮ್ ತೊಗೊಂಡಿದ್ದೀನಿ. ಸೊ ಇದೊಂದು ಬಾಟಮ್ಗೆ ಇನ್ನೂರೈವತ್ತು ರೂಪಾಯಿ ಒಂದು, ಅಲ್ಲ ಹಾಂ ಇನ್ನೂರೈವತ್ತು ರೂಪಾಯಿ ಒಂದು ಬಾಟಮ್ಗೆ. ಸೊ ಇದನ್ನು ಫಸ್ಟಿಗೆ ಇಲ್ಲಿಗೆ ಸೇರಿಸ್ಕೊಳ್ಳೋಣ. ಸೊ ಇಲ್ಲಿಂದ ನಮಗೆ ಮೇಯ್ನ್ ಪೈಪ್ ಇದೇ ಥರದ್ದು ಬೋರಿಂದ ಬರೋಂಥ ಪೈಪ್ ಇದು ಇದೆ. ಇಲ್ಲಿಗೊಂದು ಬೆಂಡ್ ಹಾಕ್ಕೊಂಡು ನಾನು ಹಿಂಗೆ ತೊಗೊಂಡ್ಬಿಡ್ತೀನಿ. ಸೊ ಇಲ್ಲಿಂದ ಫಸ್ಟ್ ಪೈಪ್ನ ನಾನು <clears throat> ಇದೊಂದು. ಸೊ ಇದಕ್ಕೆ ಏನೇನು ಬೇಕಂತಂದರೆ, ಸೊ ನೋಡಿ, ಇದು ಟ್ವೆಂಟಿ ಟ್ವೆಂಟಿ ಎಮ್ ಎಮ್ದು ಒಂದು ವಾಲ್ ಇದು. ಇದು ಇದ್ರ ಪ್ರೈಸ್ ಬಂದು ಹತ್ತು ರೂಪಾಯಿ ಆಯಿತಾ ಒಂದು ವಾಲಿಗೆ. ಹತ್ತು ರೂಪಾಯಿ ಇಲ್ಲಿ ನಮ್ಮ ಕಡೆ ಹತ್ತು ರೂಪಾಯಿಗೂ ಸಿಗುತ್ತೆ, ಕೆಲವೊಂದು ಕಡೆ ಐದು ರೂಪಾಯಿಗೂ ಸಿಗುತ್ತೆ ಇದು. ಸೊ ಇದನ್ನು ಫಸ್ಟ್ ಹಿಂಗೆ ಹಾಕೊಂಬಿಡೋಣ. ಇದು ಥ್ರೆಡೆಡ್ ನೋಡಿ, ಒಳಗಡೆನೂ ಥ್ರೆಡೆಡ್ ಇದೆ, ಒಳಗಡೆ ಥ್ರೆಡೆಡು, ಆಚೆ ಥ್ರೆಡೆಡು, ಮತ್ತು ಮೇಲೂ ಥ್ರೆಡೆಡ್ ಇದು. ನೀವು ಯಾವ ಥರ ಬೇಕಾದ್ರೂ ಹಾಕೊಬೋದು. ನೋಡಿ, ವಾಲ್ನ ಹಿಂಗೆ ಹಾಕೊಳ್ಳಿ ಇದಕ್ಕೆ.
ಸೊ ನಾನು ಇದು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಆಯಿತಾ. ಇದರಲ್ಲಿ ನಾನು ಜಾಸ್ತಿ ರಿಸ್ಕ್ ತೊಗೊಂಡೇನು ಮಾಡ್ತಾಯಿಲ್ಲ. ಇದು ನನಗೆ ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊ ನೋಡಿ ಆಯಿತಾ, ಇದೊಂದಾಯಿತು. ಸೊ ಇವಾಗ ನನಗೆ ಹಿಂದ್ಗಡೆದು ಬೇಡ ಅಲ್ವಾ, ಸೊ ಇದಕ್ಕೆ ಒಂದು ಎಂಡ್ ಕ್ಯಾಪ್ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಇದು ಮೇಲಿಂದ ಥ್ರೆಡೆಡ್ ಬರುತ್ತಲ್ವಾ, ಸೊ ಇದಕ್ಕೊಂದು ಎಂಡ್ ಕ್ಯಾಪ್ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಈ ಕಡೆ ಎಂಡ್ ಕ್ಯಾಪ್ ಹಾಕ್ಕೊಂಡೆ, ಆಮೇಲೆ ಈ ಕಡೆ ಒಂದು ವಾಲ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಮಗೆ ಮೇಯ್ನ್ ಬರೋಂಥದಿಂದ ಕನೆಕ್ಟ್ ಮಾಡ್ಕೊಬಿಡೋಣ. ಸೊ ನೋಡಿ ಇಲ್ಲಿದ್ದಾಯಿತು. ಇಲ್ಲಿಂದ ಇವಾಗ ಒಂದು ರ್ಯಾಟರ್ ಪೈಪ್ ಹಾಕ್ಕೊಂಡು ಸೀದಾ ಹಿಂಗೆ ಉದ್ದಕ್ಕೆ ಹೋಗೋಂಥದ್ದು. ಸೊ ಅದು ನೆಕ್ಸ್ಟಿಗೆ ತೋರಿಸ್ತೀನಿ ನಿಮಗೆ ಇಲ್ಲಿ ರ್ಯಾಟರ್ ಪೈಪ್ ಕನೆಕ್ಟ್ ಮಾಡಿ ಯಾವ ಥರ ಹೋಗ್ತದೆ ಅಂತ.
ನೋಡಿ, ಲ್ಯಾಟ್ರಲ್ ಪೈಪ್ ಬಂದುಬಿಟ್ಟು ಟ್ವೆಂಟಿ ಎಮ್ ಎಮ್. ಸುಮಾರು ಜನ ಕೇಳ್ತಾರೆ ಎಷ್ಟು ಎಮ್ ಎಮ್ ಅಂತ. Twenty M M lateral pipe ಇದು, ಹಿಂದೂಸ್ತಾನ್ drip irrigation ಅವ್ರದ್ದು. ಸೊ ಇದನ್ನು ಕಟ್ ಮಾಡ್ಕೊಂಡು ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಹೇಗೆ ಅಂತ. ನೋಡಿ, ಎಲ್ಲ ಕ್ವಾಲಿಟಿ ವಾಲ್ಗಳಿದೆ ನೋಡಿ, ವಾಲ್ಗಳು, ಎಲ್ಬೋಗಳು, ಬೆಂಡ್ಗಳು, ಕನೆಕ್ಟ್ರ್ ಕನೆಕ್ಟ್ರ್ಗಳು, ಎಂಡ್ ಕ್ಯಾಪು ಮತ್ತು ಎಂಡ್ ಕ್ಯಾಪ್ ಕ್ಲೋಸರು. ನೋಡಿ, ಇವೆಲ್ಲ ಫುಲ್ ನಿಮಗೆ ಒಳ್ಳೆ ಕ್ವಾಲಿಟಿ ಇರೋಂಥದ್ದೇ ತ ಮಾಡ್ತಾ ಇರೋದು. ಸೊ ಟೋಟಲ್ ನಮಗೆ ಎಷ್ಟು ಖರ್ಚಾಗಿದೆ ನಮಗೆ ವೀಡಿಯೋ ಕೊನೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಅರ್ಧ ಎಕರೆಗೆ ಪ್ಲಾಂಟೇಷನ್ ಇದು ಫುಲ್ಲು ನಿಮ್ಗೆ ನೋಡ್ಬೋದು ಇಲ್ಲಿ. ಇನ್ನು ಹೊಸ ಗಿಡಗಳು, ಒಂದೂವರೆ ಎರಡು ವರ್ಷದ ಗಿಡಗಳು ಮಧ್ಯ ಮಧ್ಯದಲ್ಲಿ ಸುಮಾರು ಹೋಗಿದೆ, ನೀರು ಕೊಡೋದಲ್ಲ, ಆ ಕಾರಣಕ್ಕೋಸ್ಕರ drip ಮಾಡ್ತಾಯಿದ್ದೀವಿ. ನಮಗೆ ಟೋಟಲ್ ಎಷ್ಟು ಖರ್ಚಾಯಿತು ಇದಕ್ಕೆ ನಿಮಗೆ ಅಂದರೆ ಹ್ಯೂಮನ್ ವರ್ಕ್ ಫೋರ್ಸು ಅದು ಸೇರಿ ಮತ್ತು ಐಟಮ್ಸ್ಗಳಿಗೆ ಎಷ್ಟಾಯಿತು ಅಂತ ಕೊನೆಗೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಡಿಯೋ ಎಂಡಲ್ಲಿ ಎಷ್ಟಾಯಿತು ಅಂತ. ಸೊ ನೋಡ್ತಾ ಇರಿ, ಹೀಗೆ ಗೊತ್ತಾಗುತ್ತೆ. ನೋಡಿ, ಲ್ಯಾಟ್ರಲ್ ಪೈಪ್ ಬಂದಿದ್ದು ಇನ್ನೂರು ಮೀಟ್ರ್ ಪೈಪು. ನಮಗೆ ಎಷ್ಟಕ್ಕೆ ಬೇಕು ಅಂದ ಅಂದಾಜು ಲೆಕ್ಕಕ್ಕೆ ನಾವು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಿಮಗೆ ಈಗ ನೋಡಿ, ಒಂದು ಅಸೆಂಬ್ಲಿ ಇಲ್ಲಿ ಬಂದಿದೆ ಅಂತಂದರೆ ನೋಡಿ, ಈ ಅಸೆಂಬ್ಲಿಗೆ ಒಂದು ಲೈನ್ ಹೋಗುತ್ತೆ ಇಲ್ಲಿ, ಕಾಣ್ತಾ ಇದೆಯಲ್ಲ ನೋಡಿ, ಇಲ್ಲಿಗೆ ಇಲ್ಲಿಂದ ಈ ಲೈನ್ ಹೋಗುತ್ತೆ ಇಲ್ಲಿಗೆ. ಅದ್ರ ಪಕ್ಕದ ಲೈನಿಗೆ ಇಲ್ಲಿ ಅಸೆಂಬ್ಲಿ ಹಾಕೋಕ್ಕೆ ಜಾಗ ಇಲ್ಲ, ಕಾಣ್ತಾ ಇದೆಯಲ್ಲ, ಈ ಲೈನಿಗೆ ಇಲ್ಲಿ ಅಸೆಂಬ್ಲಿ ಹಾಕೋಕ್ಕೆ ಜಾಗ ಇಲ್ಲ. ಹಾಗಾಗಿ ನಾವು ಇದೇ ಅಸೆಂಬ್ಲಿಲಿ ಆಲ್ಟ್ರೇಷನ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀವಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಅಂದರೆ ಇದು ಬಂದು H D P pipe, sprinkler pipe use ಮಾಡ್ತಿರಲ್ಲ ಆ ಪೈಪು. ನೋಡಿ, ಇಲ್ಲಿ ಜಾಗ ಇಲ್ದಿರೋ ಕಾರಣದಿಂದ ಈಗ ಅಲ್ಲಿ ಏನು ಕಾಣ್ತಾ ಇದೆ ಅಸೆಂಬ್ಲಿ, ಅದೇ ಅಸೆಂಬ್ಲಿಯಿಂದ ಈ drip ಈ ಸಾಲಿಗೆ drip ಮಾಡ್ಬೋದು. ನೋಡಿ, ಅಲ್ಲಿಗಾದರೆ ಅಲ್ಲಿ ಇನ್ನೊಂದು ಅಸೆಂಬ್ಲಿ ಇದೆ, ಅಲ್ಲಿ ಆ ಜಾಯಿಂಟಲ್ಲಿದೆ. ಸೊ ಅಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಯಾವ ಥರ ಮಾಡೋದು ಹೇಗೆ ಅಂತ. ನೋಡಿ, ಈಗ ಈ ಸಾಲಿಗೆ ನಾವೀಗ ಲ್ಯಾಟ್ರಲ್ ಪೈಪ್ ಎಳಿಬೇಕು. ಇಲ್ಲಿರೋದು ನಮಗೆ ಒಂದೇ ಅಸೆಂಬ್ಲಿ. ಈಗ ತೋರಿಸ್ತೀನಿ ನೋಡಿ ಯಾವ ಥರ ಮಾಡೋದು ಹೇಗೆ ಅಂತ. ಫಸ್ಟ್ ನೀವು ಏನು ವಾಲ್ ಇರುತ್ತಲ್ಲ, ಆ ವಾಲಿಗೆ ಒಂದು ಸಣ್ಣ ಲ್ಯಾಟ್ರಲ್ ಪೀಸ್ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಲ್ಯಾಟ್ರಲ್ ಪೈಪ್ ಕಟ್ ಮಾಡ್ಕೊಂಡು ಈ ಥರ ವಾಲಿಗೆ ಹಾಕ್ಕೊಳ್ಳಿ. ವಾಲಿಗೆ ಹಾಕೊಂಡ ನಂತರ ಫುಲ್ ಒಳಗಡೆ ಟೈಟ್ ಹೋಗಲಿ. ಟೈಟ್ ಹೋದ್ಮೇಲೆ ನೀವು ಏನು ಟೀ ಇರುತ್ತಲ್ಲ, ಟೀ ಹಾಕೋಬೇಕಾಗತ್ತೆ. ಟೀನ ನೀವು ಹೆಂಗೆ ಹಾಕೋಬೇಕು ಅಂದರೆ, ಮಾಮೂಲಿ ಟೀ ಯಾವ ಥರ ಹಾಕ್ತೀರಾ ಈ ಥರ ಹಾಕ್ತೀರಾ. ಈ ಥರ ಹಾಕಿದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಆ ಕಡೆಗೆ ಒಂದು ಹೋಗುತ್ತೆ, ಈ ಕಡೆಗೆ ಒಂದು ಹೋಗುತ್ತೆ. ಆದರೆ ಇಲ್ಲಿ ಈ ಕಡೆ ನಮಗೆ ಕ್ಲೋಸ್ ಇದೆ, ಅಂದರೆ ಈ ಕಡೆ ನೋಡಿ ಬೇಲಿ ಇದೆ, ಈ ಕಡೆ ನಮಗೇನು ಅಡಿಕೆ ಗಿಡ ಇಲ್ಲ, ಇಲ್ಲಿ ನಮಗಿದೆ ಡೆಡ್ ಎಂಡ್ ಇರೋದ್ರಿಂದ ಟೀನ ಉಲ್ಟಾ ಹಾಕೊಳ್ಳಿ ನೀವು. ನೋಡಿ, ಈ ಥರ ಹಾಕೊಳ್ಳಿ. ಟೀ ಈ ಥರ ಹಾಕೋದ್ರಿಂದ ನಿಮಗೆ ಸ್ಟ್ರೈಟ್ ಸಾಲು ಒಂದು ಹೋಗುತ್ತೆ, ಆ ಕಡೆಗೊಂದು ಹೋಗುತ್ತೆ. ಫುಲ್ಲು ಟೈಟಾಗಿ ಹಾಕೊಳ್ಳಿ ಟೀನ.
ಟೀ ಈ ಥರ ಹಾಕಾಯ್ತಾ ನೋಡಿ. ಹಾಕಾದ್ಮೇಲೆ ನಿಮಗೆ ಹೆಂಗೆ ಅಂದರೆ ನೋಡಿ, ನಮಗೆ ಟೀ ಈ ಲ್ಯಾಟ್ರಲ್ ಪೈಪಲ್ಲಿ ಈ ವಾಲಲ್ಲಿ ಈ ಈ ಕಡೆ ಕನೆಕ್ಟಲ್ಲಿ ಒಂದು ಹೋಗುತ್ತೆ, ಈ ಸಾಲಲ್ಲಿ ಹೋಗುತ್ತೆ, ಕಾಣ್ತಾ ಇದೆಯಾ ನೋಡಿ. ಇಲ್ಲೊಂದು ಟೀ ಇದೆ ನೋಡಿ, ಟೀ ಈ ಕಡೆದು ಇದ್ರಲ್ಲಿ ಆ ಸಾಲಲ್ಲಿ ಹೋಗುತ್ತೆ, ಅಲ್ಲಿ ಕಾಣ್ತಾ ಎರಡನೇ ಸಾಲಲ್ಲಿ ಜಾಯಿಂಟ್ ಇಲ್ಲ ಅಂತಂದಲ್ಲ, ಅಸೆಂಬ್ಲಿ ಹಾಕೋಕ್ಕಾಗಲ್ಲ ಅಂದಲ್ಲ, ಅಲ್ಲಿಗೆ ಇಲ್ಲಿಂದ ಲ್ಯಾಟ್ರಲ್ ಪೈಪ್ ಕನೆಕ್ಟ್ ಮಾಡಿ ಅಲ್ಲೊಂದು ಬೆಂಡ್ ಹಾಕ್ಕೊಂಡು ಆ ಸಾಲಲ್ಲಿ ಹೋಗುತ್ತೆ. ತೋರಿಸ್ತೀವಿ ನೆಕ್ಸ್ಟ್ ಹೇಗೆ ಅಂತ ಅದನ್ನು ನೋಡಿ. ಫಸ್ಟು ಅಳತೆ ಮಾಡ್ಕೊಳ್ಳಿ. ಈಗ ನಾವು ತಗೋತಿರೋದು ಪಕ್ಕದ ಸಾಲಿಗೆ, ಅಂದರೆ ಅಲ್ಲಿ ಅಸೆಂಬ್ಲಿ ಎಲ್ಲ ಹಾಕೋಕ್ಕೆ ಪೈಪ್ ಮಧ್ಯೆ ಇದೆಯಲ್ಲ, ಅಲ್ಲಿಗೆ ಅಳತೆಗೆ ಪೈಪ್ ಕಟ್ ಮಾಡ್ಕೊಳ್ಳೋಕ್ಕೆ ತಗೊಳ್ತಾ ಇರೋದು. ನೋಡಿ, ವಾಲ್ ಟೀ ಇದೆಯಲ್ಲ, ಟೀಗೆ ಕನೆಕ್ಟ್ ಮಾಡ್ಕೊಬಿಟ್ಟು ಅಲ್ಲಿಗೆ ಅಳತೆ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ಕೋಬೇಕು. ಈ ಸಾಲಿಂದ ಆ ಸಾಲಿಗೆ ಬಂದಮೇಲೆ ಅಲ್ಲಿ ಆ ಸಾಲು ಅಳತೆಗೆ ಲ್ಯಾಟ್ರಲ್ ಪೈಪ್ನ ಕಟ್ ಮಾಡ್ಕೊಳ್ಳಿ. ಹಿಂಗೆ ಕಾಣ್ತಾ ಇದೆಯಲ್ಲ ಅಲ್ಲಿ. ಈಗ ಅಲ್ಲಿ ನೆಕ್ಸ್ಟ್ ತೋರಿಸ್ತೀವಿ ಅಲ್ಲಿ ಯಾವ ಥರ ಅಂತ ನೋಡಿ. ಇಲ್ಲಿಗೆ ಒಂದು ಬೆಂಡು ಎಲ್ಬೋ ಎಲ್ಬೋ ಹಾಕ್ಬಿಟ್ಟು ನೋಡಿ ಈ ಸಾಲಲ್ಲಿ ತಗೋಬೋದು. ಹಿಂಗೆ ಕಾಣ್ತಾ ಇದೆಯಲ್ಲ, ಈ ಸಾಲ ಎರಡನೇ ಸಾಲಲ್ಲಿ ಎಲ್ಬೋ ಹಾಕ್ಬಿಟ್ಟು ಈ ಸಾಲಿಗೆ ಒಂದು ಲ್ಯಾಟ್ರಲ್ ಎಳೆದ್ರೆ ನೋಡಿ ಈ ಸಾಲಿಗೆ drip irrigation ಮುಗ್ದೋಗುತ್ತೆ ಹಿಂಗೆ. ಈಗ ಒಂದು ಟ್ಯಾಗ್ ಹಾಕಿದ್ರೆ ನಿಮಗೆ ನೋಡಿ, ಈಗ ಅಲ್ಲಿಂದ ಬಂದು ಈ ಸಾಲಿಗೆ ಬಂದು ಇಲ್ಲೊಂದು ಟ್ಯಾಗ್ ಹಾಕ್ಕೊಳ್ಳಿ. ಟ್ಯಾಗ್ ಇಲ್ಲಾಂದರೆ ದಾರ ಗೀರ ಏನಾದ್ರು ನೀಟಾಗಿ ಕಟ್ಕೋಬೋದು. ಸ್ವಲ್ಪ ಟೈಟ್ ಸ್ವಲ್ಪ ಟೈಟಾಗಿ ಎಳ್ಕೊ. ಹಾಂ, ದಾರ ಇದ್ದರೆ ದಾರ ಯೂಸ್ ಮಾಡ್ಬೋದು, ಟ್ಯಾಗ್ ಇದ್ದರೆ ಟ್ಯಾಗ್ ಯೂಸ್ ಮಾಡ್ಕೋಬೋದು ನೀವು. ಟೈಟಾಗಿ ಕೂರುತ್ತೆ ಅಂತ ಅಷ್ಟೇ. ನಿಮ್ಗೆ ಇಲ್ಲೊಂದು ಅಸೆಂಬ್ಲಿ ಹಾಕೋದು ಒಂದು ತಪ್ಪು. ಈ ಮಧ್ಯೆ ಪೈ ಅಂದರೆ ಇಪ್ಪತ್ತಡಿ ಪೈಪ್ ತೊಗೊಂಡಿರೋದ್ರಿಂದ ಅಲ್ಲಿಗೆ ಅಸೆಂಬ್ಲಿ ಹಾಕೋಕ್ಕೂ ಆಗೋದಿಲ್ಲ, ಇಲ್ಲಾಂದರೆ ಮಧ್ಯದಲ್ಲಿ ಪೈಪ್ ಕಟ್ ಮಾಡಿ ಅಸೆಂಬ್ಲಿ ಹಾಕಬೇಕಾಗತ್ತೆ, ಅದೆಲ್ಲ ಹಿಂಸೆ ಕೆಲಸ. ಹಾಗಾಗಿ ಒಂದೇ ಇದರಲ್ಲಿ ಏನು ಅಸೆಂಬ್ಲಿಲಿ ಆ ಥರ ತೊಗೊಂಡು ಹಿಂಗೆ ಮಾಡ್ಕೊಂಡಿದ್ದೀವಿ ಮಧ್ಯಕ್ಕೊಂದು ಟ್ಯಾಗ್. ನೋಡಿ ಈಗ ಇದು ಆಯಿತು, ಇದು ಅಸೆಂಬ್ಲಿ ಇದಕ್ಕೆ ಫಿಟ್ ಆಯ್ತು. ಈಗ ಈಗ ಲ್ಯಾಟ್ರಲ್ ಪೈಪ್ನ ಎಳ್ಕೋಗೋದು. ಒಟ್ಟಿಗೆ ಈ ಒಂದು ಸಾಲಲ್ಲಿ ನಿಮ್ಗೆ ಇಪ್ಪತ್ತು ಗಿಡ ಬರುತ್ತೆ. ಈಗ ಲ್ಯಾಟ್ರಲ್ ಪೈಪ್ ಎಳೆದ್ಬಿಟ್ಟು ನಿಮಗೆ ತೋರಿಸ್ತೀವಿ ಯಾವ ಥರ ಅಂತ. ಲ್ಯಾಟ್ರಲ್ ಪೈಪ್ ಹಿಂಗೆ ನೀಟಾಗಿ ಎಳ್ಕೊ ಹೋಗ್ಬೇಕು, ಟ್ವಿಸ್ಟ್ ಮಾಡ್ಕೊಡ್ ಮಧ್ಯದಲ್ಲಿ. ಹ್ಞೂ ನೋಡಿ ಫುಲ್ ಲ್ಯಾಟ್ರಲ್ ಪೈಪ್ ಎಳೆದಾಗಿದೆ, ಕಾಣ್ತಾ ಇಲ್ಲ ನೋಡಿ, ಫುಲ್ ಎಳೆದಾಗಿದೆ. ಈಗ ಈ ಟೀಗೆ ಲ್ಯಾಟ್ರಲ್ ಪೈಪ್ ಕನೆಕ್ಟ್ ಮಾಡಿದ್ರೆ ನಿಮಗೆ drip ಒಂದು ಸಾಲಿಂದು drip ಮುಗ್ದೋಯ್ತು, ಅಂದರೆ ಲ್ಯಾಟ್ರಲ್ ಪೈಪ್ ಎಳೆದು ಮುಗ್ದೋಯ್ತು. ಇನ್ನು ಟ್ಯೂಬ್ಗಳು ಹಾಕಿ ಅದಕ್ಕೆ ಅಡಿಕೆ ಗಿಡ ಸಸಿಗೆ ಬಡ್ಡೆಗೆ ಟ್ಯೂಬ್ಗಳು ಹಾಕ್ಬಿಟ್ಟು ನೀರಿಗೆ ವ್ಯವಸ್ಥೆ ಮಾಡ್ಕೋಬೇಕು. ಟೈಟಾಗಿ ಹಾಕ್ಕೊಳ್ಳಿ. ಏನಕ್ಕೆ ನಾವು ಇದು ಬೆಂಕಿ ಯೂಸ್ ಮಾಡ್ತಿಲ್ಲ ಅಂದರೆ ಸೊ ಬಿಸಿಲಿರೋ ಕಾರಣದಿಂದ ಸೊ ಪೈಪ್ ಸ್ವಲ್ಪ ಇದಿದೆ, ಹಾಗಾಗಿ ಈಸಿಯಾಗಿ ಒಳಗೆ ಹೋಗ್ತಾಯಿದೆ ನಿಮಗೆ. ನೋಡಿ ಈ ಸಾಲಿಗೆ ಈಗ ಆಗಿದೆ. ಈಗ ನೀಟಾಗಿ ಪೈಪ್ ಎಳ್ಕೊಂಡು ಬಡ್ಡೆಗೆ ಇದು ಮಾಡ್ಕೋಬೇಕು. ನೋಡಿ ತುದಿಗೆ ಆ ಕಡೆ ಎಂಡ್ಗೆ ಕ್ಲೋಸಿಂಗ್ ಹಾಕೋಬೇಕು ನೀವು. ತೋರಿಸ್ತೀನಿ ಅದು ನಿಮಗೆ ಯಾವ ಥರ ಹೇಗೆ ಅಂತ. ನೋಡಿ ಸಾಲು ಫುಲ್ಲು drip ಎಳೆದಾಗಿದೆ ಇದಕ್ಕೆ. ನೋಡಿ ಇದು ಪ್ಲಾಂಟೇಶನ್ ಕೆಳಗಡೆ ಬಂದು ನಿಮಗೆ ಈ ಥರ ತಗ್ಗಿದೆ, ಇಲ್ಲಿ ಈ ಥರ ಗುಂಡಿ ಥರ ಇದೆ, ಕಾಣ್ತಾ ಇದೆಯಲ್ಲ ಈ ಥರ. ನೋಡಿ ನಿಮಗೆ ಎಂಡ್ ಕ್ಲೋಸಿಂಗಲ್ಲಿ ಒಂದು ಟ್ಯೂಬಿಂದ ಅಡಿಕೆ ಟ್ಯೂಬಿಂದ ಸಾರಿ ಲ್ಯಾಟ್ರಲ್ ಟ್ಯೂಬಿಂದ ಕ್ಲೋಸಿಂಗ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ನೀವು.
ನೋಡಿ ಇಲ್ಲಿ ಲ್ಯಾಟ್ರಲ್ ಪೈಪ್ ಸ್ವಲ್ಪ ಎಕ್ಸ್ಟ್ರಾ ಆಗಿದೆ. ಅದಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಪಕ್ಕದ ಸಾಲ ಇದೆಯಲ್ಲ, ಪಕ್ಕದ ಸಾಲು ನೋಡಿ ಇಲ್ಲಿ ಕಾಣ್ತಾ ಇದೆ. ಈ ಸಾಲಲ್ಲಿ ಮಧ್ಯಲಿ ನೀರು ಹರಿದು ಗುಂಡಿ ಇರೋದ್ರಿಂದ ಲ್ಯಾಟ್ರಲ್ ಪೈಪ್ ಎಕ್ಸ್ಟ್ರಾ ಆಗಿರೋದನ್ನ ತಂದು ಈ ಅಡಿಕೆ ಗಿಡ ಕ್ಲೋಸ್ ಮಾಡ್ತಾಯಿದ್ದೀವಿ. ಲಾಸ್ಟ್ನ ಅಡಿಕೆ ಗಿಡಕ್ಕೆ ಕ್ಲೋಸ್ ಮಾಡ್ತಾಯಿದ್ದೀವಿ ಇಲ್ಲಿ ನೋಡಿ ಈ ಥರ. ನೋಡಿ ಇಲ್ಲಿ ಕ್ಲೋಸಿಂಗು ಈ ಥರ ಕ್ಲೋಸಿಂಗ್ ಮಾಡಿಕೊಂಡ್ರೆ ನಿಮಗೆ ನೀರು ಬಂದು ಇಲ್ಲಿ ಕ್ಲೋಸ್ ಆಗುತ್ತೆ, ನೀರು ನಿಮಗೆ ಆಚೆಗೆ ಬರೋಲ್ಲ. ಕಾಣ್ತಾ ಇದೆಯಲ್ಲ ಈ ಥರ ಇಷ್ಟೇ. ಇದು ಹಾಕ್ಬಿಟ್ಟು ಅದ್ರ ಬಟ್ಟೆಗೆ ಬಿಟ್ಟರೆ ಆಯಿತು. ಹೀಗೆ ನೋಡಿ ಆ ಸಾಲನ್ನ ನೆಕ್ಸ್ಟ್ ಬರೋ ಸಾಲನ್ನ ಆ ಗಿಡಕ್ಕೆ ಕ್ಲೋಸ್ ಮಾಡಿದ್ರೆ ಮುಗೀತು. ಹಾಗೆ ಪ್ರತಿ ಸಾಲಿಗೂ ಈ ಥರ ಒಂದೊಂದು ಹೇಳ್ಕೊಂಡು ಏನು ತೋರಿಸ್ದೆ ಇಷ್ಟೊತ್ತು ಗಂಟೆ ಅಂದರೆ ಒಂದು ಸಾಲಿಗೆ ಲ್ಯಾಟ್ರಲ್ ಪೈಪ್ ಹಿಡಿದು ಕನೆಕ್ಷನ್ ಮಾಡಿ ನಿಮಗೆ ಎಂಡಲ್ಲಿ ಕ್ಲೋಸಿಂಗ್ ಹಾಕಿ ತೋರಿಸಿದ್ದೀವಿ. ಇದು ಒಂದು ಸಾಲಿಗಾಗಿದೆ. ಈಗ ಫುಲ್ಲು ಅರ್ಧ ಎಕರೆಗೆ ಫುಲ್ ಕಂಪ್ಲೀಟ್ ಮಾಡಿ ಸೊ ನಿಮಗೆ ಅದಕ್ಕೆ ಟ್ಯೂಬ್ ಯಾವ ಥರ ಚುಚ್ಚೋದು, ಟ್ಯೂಬ್ಗೆ ಲ್ಯಾಟ್ರಲ್ ಪೈಪಿಗೆ ಹೋಲ್ ಹೆಂಗೆ ಮಾಡೋದು ಅದನ್ನೆಲ್ಲ ನಿಮಗೆ ನೆಕ್ಸ್ಟ್ ಮುಂದಿನ ಪಾರ್ಟಲ್ಲಿ ತೋರಿಸ್ತೀನಿ. ಜೊತೆಗೆ ನೀರು ಬಿಡೋದು, ನೀರು ಯಾವ ಥರ ಬೀಳುತ್ತೆ, ಹೇಗೆ ಬೀಳುತ್ತೆ, ಎಷ್ಟು ಪ್ರೆಷರಲ್ಲಿ ಬೀಳುತ್ತೆ, ಎಷ್ಟು ಲೀಟ್ರ್ ನೀರು ಹೋಗುತ್ತೆ, ಜೊತೆಗೆ ನಿಮಗೆ ಟೋಟಲ್ ಇದಕ್ಕೆ ಎಷ್ಟು ಕಾಸ್ಟ್ ಆಗಿದೆ, ಅರ್ಧ ಎಕರೆ ಪ್ಲಾಂಟೇಷನ್ ಮಾಡೋಕ್ಕೆ ಎಷ್ಟು ಲ್ಯಾಟ್ರಲ್ ಪೈಪ್ ಹಿಡಿದಿದೆ, ಎಷ್ಟು ವಾಲ್ ಹಿಡಿದಿದೆ, ಇದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸೊ ಇದೊಂದು ಫಸ್ಟ್ ಪಾರ್ಟ್ ಆಗಿತ್ತು ನಿಮಗೆ ಇಷ್ಟು ತೋರಿಸೋದು. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ಇದ್ರ ಕಂಪ್ಲೀಟ್ ವೀಡಿಯೋ ಫುಲ್ ತೋರಿಸ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸೊ ಮುಂದಿನ ಪಾರ್ಟ್ಗಾಗಿ ನೋಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡ್ತೀನಿ ಅಂತ ಹೇಳ್ತಿ ವಿಡಿಯೋಲ್ಲಿ ಮುಗಿಸ್ತೀನಿ. ನೋಡಿದಂತೆ ಎಲ್ಲರಿಗೂ ಕೂಡ ಧನ್ಯವಾದಗಳು.